ಮೂರು ನಾಯಕರು ಹೇಳಿದ್ರು, ಅದು ಅಕ್ಷರಶಃ ಸತ್ಯ. ಈ ಇಚ್ಛಾಶಕ್ತಿ ಇರುವಂಥ ಶಾಸಕರಿಗೆ ಇಲ್ಲಿದ್ದು ಪ್ರತಿ ಸರಿ ನನಗೆ ಅವರು ಯಾವ ಥರ ಡೈರೆಕ್ಷನ್ಸ್ ಕೊಡ್ತಿದ್ರು ಅಂದರೆ, ಒಂದು ಟೈಮ್ ಲಿಮಿಟ್ ಹಾಕ್ಬಿಟ್ಟು ಈ ಟೈಮ್ ಲಿಮಿಟ್ ಒಳಗೆ ಕೊಡಬೇಕು ಅಂತ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಲರ್ಟ್ ಆಗಿತ್ತು. ಬಹಳ ದಿವಸದಿಂದ ಹೋರಾಟ ನಡೀತಾ ಇತ್ತು. ಕಳೆದ ಸಲ 100 ಮೇಲೆ 122 ವೇಣುಗೋಪಾಲ್ ಅಧ್ಯಕ್ಷರಾಗಿದ್ದಂಥ ನಮ್ಮ ಪ್ರಭುರ ಅಧ್ಯಕ್ಷತೆಯಲ್ಲಿ ಸುಮಾರು 91, ಮಿಕ್ಕ 16 ಬ್ಯಾಲೆನ್ಸ್ ಇದೆ, ಅದನ್ನು ಕೊಡ್ತಕ್ಕಂಥದ್ದು. ಇದಕ್ಕೆಲ್ಲ ಭಾಳ ಭಾಳ ಶ್ರಮ ಹಾಕಿದ್ದಾರೆ ನಮ್ಮ EO ಬಿಂದು ಅವರು ಎಲ್ಲ, ರಾಜೀವ್ ಗಾಂಧಿ, DC office, taluk ಕಚೇರಿ. ಅಂಗವಿಕಲರಿಗೆ ಜಾಸ್ತಿ ತೊಂದರೆ ಕೊಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಗಮನ ಹರಿಸಿದ್ದಾರೆ. ಇದು ಸುತ್ತಮುತ್ತ ಕೆಂಪೇಗೌಡ ಬಡಾವಣೆ ಬಂದಿರೋದ್ರಿಂದ ಮಧ್ಯದಲ್ಲಿ ಒಳ್ಳೆಯ ಭೂಮಿನೂ ಕೂಡ ಅವರಿಗೆ ಕೊಟ್ಟಂತಾಗಿದೆ ಸರ್ಕಾರ. ಮೂಲಭೂತ ಸೌಕರ್ಯ ಏನು ಬೇಕೋ ಅದನ್ನು ಒದಗಿಸ್ತಕ್ಕಂಥದ್ದಕ್ಕೆ ಜಮೀರ್ ಅಹಮದ್ ಅವರು ನಮ್ಮ 1500 ಮನೆ ಕಟ್ಟತಕ್ಕಂಥದ್ದಕ್ಕೆ ಅಲಾಟ್ಮೆಂಟ್ ಏನು ಮಾಡಿದ್ದಾರೆ, ಅದರಲ್ಲಿ ವಿಶೇಷವಾಗಿ ಅಂಗವಿಕಲರಿಗೆ 108 ಕೊಡಬೇಕು ಅಂತೇಳಿ ಬಿಂದು ಅವರು ಅದನ್ನ ಒಂದು ಒಳ್ಳೆಯ ತೀರ್ಮಾನವನ್ನು ಕೂಡ ತಗೊಂಡಿದ್ದಾರೆ. ಅದನ್ನ ಪ್ರಭುರು ಎಲ್ಲ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿ ರಾಮೋಹಳ್ಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ಲೀಡರ್ಗಳು ಕೂಡ ಇನ್ನೂ 22 ಎಕರೆ ಆಶ್ರಯ ನಿವೇಶನ ಕೊಡ್ತಕ್ಕಂಥದ್ದಕ್ಕಿದ್ದರೂ ಫಸ್ಟು ಈ ಮಾರುತಿ ಅಂಗವಿಕಲ ಸಂಘದವರು ಅವರು ಮೆಂಬರ್ಶಿಪ್ ಮಾಡಿ ಏನೋ ಅವತ್ತು ವರ್ಷಾನುಗಟ್ಟಲೆ ಕಾಯ್ತಾ ಇದ್ರು, ಅವ್ರಿಗೆ ಮೊದಲನೇ ಆದ್ಯತೆ ಕೊಡಬೇಕು ಅಂತೇಳಿ ಅವ್ರಿಗೆ ಇವತ್ತು ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ.
ಎಚ್. ಟಿ. ಸೋಮಶೇಖರ್ ಸಾಹೇಬರು ಈಗ ತಾನೇ 91 ಹಕ್ಕುಪತ್ರನ ವಿತರಣೆ ಮಾಡಿ ಹೊರಟಿದ್ದಾರೆ. ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಏನು ಅವ್ರದ್ದು ಇನ್ನು 4 ದಿವಸ ಮದುವೆ ಅವಧಿ ಇದ್ದರೂ ಸಹ ನಮ್ಮ ಅಂಗವಿಕಲರು ಅವ್ರಿಗೆ ಏನು 91 ಹಕ್ಕುಪತ್ರ ಕೊಡೋಕ್ಕೆ ನಾವು ಕೇಳ್ಕೊಂಡಾಗ, ಮನವಿ ಮಾಡಿದಾಗ ಅವ್ರು ಹೇಳಿದ ಒಂದೇ ಮಾತು, ನಾನು ಅದನ್ನು ನಮ್ಮ ಮದುವೆನ ನೀವೇನು ತಲೆ ಕೆಡ್ಸ್ಕೊಳ್ಳೋದು ಬೇಡಿ, ಫಸ್ಟು ಅವ್ರಿಗೆ ಹಕ್ಕುಪತ್ರ ವಿತರಣೆ ಮಾಡಿ ಅಂತ ಹೇಳಿ ಅವ್ರದ್ದು ಕಾರ್ಯಕ್ರಮ ಇದ್ದರೂ ಸಹ ಬಂದು ನಮಗೇನು ಇವತ್ತು ಹಕ್ಕುಪತ್ರ ವಿತರಣೆ ಮಾಡೋ ಹೋಗ್ತಾ ಇದ್ದಾರೆ. ಈ ಥರ ಶಾಸಕರು ನಮಗೆ 224 ಕಾನ್ಸ್ಟಿಟ್ಯೂನ್ಸಿಲಿ ಹುಡುಕಿದ್ರು ನಮ್ಗೆ ಈ ಥರ ಶಾಸಕರು ಸಿಗೋದಿಲ್ಲ. ಹಂಗಾಗಿ ಏನು ಈ ಎಲ್ಲ ಒಂದು ಫಲಾನುಭವಿಗಳಿಗೆ ಹಕ್ಕುಪತ್ರ ಸೇರಿದೆ ಎಲ್ಲ ಕೆಲಸಗಳು ನಮ್ಮ ಸಾಹೇಬ್ರಿಗೆ ಸಲ್ತಕ್ಕದ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ರಾಜೀವ್ ಗಾಂಧಿ ಇದರಿಂದ ನಮಗೆ 108 ಮನೆ ಕಟ್ಟಲಿಕ್ಕೆ ಒಂದು ಮನೆಗೆ 1.20, SC STಗೆ 2 ಲಕ್ಷ ಅನುದಾನನ ನಮ್ಮ EO madam ಅವರು ಸಹ ಈಗ 108 ಫಲಾನುಭವಿಗಳಿಗೆ ನೀವು ಪಟ್ಟಿ ಕೊಡಿ, ನಾನು ಕೂಡಲೇ ಇದನ್ನ ಅನುದಾನನ ಬಿಡುಗಡೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ 108 ಮನೆಗಳು ಕಟ್ಟಲಿಕ್ಕೂ ಸಹ ನಾವು ಈಗೇನು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಕೊಡಬೇಕು, ಅದನ್ನು ಶೀಘ್ರವಾಗಿ ಕೊಡ್ತೀವಿ ಅಂತ ಹೇಳ್ತೀವಿ.